ಕೂಡ್ಲೂರು ಕೈಗಾರಿಕಾ ಕೇಂದ್ರದ ಕಾಫಿ ಘಟಕದಿಂದ ಹೊರಸೂಸುವ ಧೂಳಿನಿಂದ ತೀವ್ರ ಸಮಸ್ಯೆ ಉಂಟಾಗಿದೆ ಎಂದು ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರೂ ಆದ ಉದ್ಯಮಿ ಡಿಎಸ್ ಹರೀಶ್ ಆರೋಪಿಸಿದ್ದಾರೆ. ಮುಳ್ಳುಸೋಗೆ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಹರೀಶ್ ಕೈಗಾರಿಕಾ ಕೇಂದ್ರದಲ್ಲಿರುವ ರಾಜ್ ಕಾಫಿ ಘಟಕದ ಹಿಂಭಾಗ ಸಿಮೆಂಟ್ ಇಟ್ಟಿಗೆ ಫ್ಯಾಕ್ಟರಿ ಹೊಂದಿರುವ ಹರೀಶ್ ಅವರ ಫ್ಯಾಕ್ಟರಿಗೆ ಹೊಂದಿಕೊಂಡಂತಿರುವ ಕಾಫಿ ಘಟಕದಿಂದ ಪ್ರತಿನಿತ್ಯ ಕಾಫಿ ಸಂಸ್ಕರಣೆಯಿಂದ ಹೊರಸೂಸುವ ಧೂಳಿನಿಂದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ವಾಯು ಮಾಲಿನ್ಯ ಉಂಟಾಗುತ್ತಿದೆ. ಇದರಿಂದ ಇಟ್ಟಿಗೆ ಫ್ಯಾಕ್ಟರಿಯಲ್ಲಿ ಕೆಲಸ ನಿರ್ವಹಿಸುವ ಕಾರ್ಮಿಕರು, ವ್ಯವಸ್ಥಾಪಕರಿಗೆ ತೀವ್ರ ಆರೋಗ್ಯ ಸಮಸ್ಯೆ ಕಾಡುತ್ತಿದೆ. ಹಲವು ಬಾರಿ ಸಂಬಂಧಿಸಿದ ಕಾಫಿ ಘಟಕದ ಮಾಲೀಕರಿಗೆ ಮನವಿ ಮಾಡಿದರೂ ನಿರ್ಲಕ್ಷ್ಯ ವಹಿಸಿದ್ದಾರೆ. ಕೂಡುಮಂಗಳೂರು ಗ್ರಾಮ ಪಂಚಾಯಿತಿಗೆ ಕೂಡ ದೂರು ನೀಡಲಾಗಿದೆ. ಆದರೂ ಸಮಸ್ಯೆ ಬಗೆಹರಿದಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಧಿಕಾರಿಗಳು ಇತ್ತ ಗಮನ ಹರಿಸಬೇಕಾಗಿದೆ. ಕೈಗಾರಿಕಾ ಕೇಂದ್ರದ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಸಮಸ್ಯೆ ನಿವಾರಣೆಗೆ ಕ್ರಮ ವಹಿಸಬೇಕಾಗಿದ್ದು, ಇತರರಿಗೆ ತೊಂದರೆಯಾಗದ ರೀತಿಯಲ್ಲಿ ಉದ್ಯಮ ನಡೆಸುವತ್ತ ಕಾಫಿ ಸಂಸ್ಕರಣಾ ಘಟಕದ ಮಾಲೀಕರು ಜವಾಬ್ದಾರಿ ತೋರಬೇಕಾಗಿದೆ ಎಂದು ಹರೀಶ್ ಅವರು ಆಗ್ರಹಿಸಿದ್ದಾರೆ.
ತಲೆ ಕೊಟ್ಟು ನೆಲಗಾಗಲಿ ಆ ಕಡೆ. ಇದು ಕುಶಾಲನಗರ ತಾಲೂಕು ಇಂಡಸ್ಟ್ರಿಯಲ್ ಏರಿಯಾ, ಕೂಡ್ಮಂಗ್ಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿ ಬರೋ ಇಂಡಸ್ಟ್ರಿಯಲ್ ಏರಿಯಾ. ನೋಡಿ, ಇದು ರಾಜ್ ಕಾಫಿ ಕ್ಯೂರಿಂಗ್ ವರ್ಕ್ಸ್ ಅಂತ ಹೇಳ್ಬಿಟ್ಟು ಸತತವಾಗಿ ನಾವು ಎರಡು ವರ್ಷದಿಂದ ಹೇಳ್ತಾ ಇದ್ದೀನಿ. ಎರಡು ವರ್ಷದಿಂದ ಹೇಳ್ತಾ ಇದ್ರು ಅವರು ಯಾವುದೇ ರೀತಿಯ ನಮ್ಮ ಒಂದು ಹೇಳಿಕೆನ ಪರಿಗಣನೆ ತಗೊಳ್ತಾ ಇಲ್ಲ. ಮಾಲೀಕರಿಗೆ ಎರಡು ಸಲ ಹೇಳಿದ್ದೀನಿ, ಎರಡು ಮೂರು ಸಲ ಹೇಳಿ ವಾರ್ನ್ ಮಾಡಿದ್ದೀನಿ. ಈ ಥರ ತುಂಬ ಸಮಸ್ಯೆ ಆಯ್ತಾ ಉಂಟು, ಧೂಳು ಆಯ್ತಾ ಉಂಟು. ನೋಡಿ ಸರ್, ಅಲ್ಲಿ ಕನಿಷ್ಠ ಒಂದು ಆ ಧೂಳು ಬರ್ತಾ ಇದೆಯಲ್ಲ, ಅಲ್ಲರ್ ಮಾಡಿ ಕಾಫಿ ಬೀಜನ ಅಲ್ಲರ್ ಮಾಡಿ ಧೂಳು ಬರ್ತಾ ಇದೆಯಲ್ಲ, ಆ ಧೂಳು ಬರೋ ಜಾಗಕ್ಕೆ ಅಟ್ಲೀಸ್ಟ್ ಗ್ರೀನ್ ಮೆಶ್ ಹಾಕೋ ವ್ಯವಸ್ಥೆನೂ ಆಗಿಲ್ಲ. ಪೂರ್ತಿ ಓಪನ್ ಬಿಟ್ಟಿದ್ದಾರೆ. ಇಲ್ಲಿ ಅಕ್ಕಪಕ್ಕದವ್ರದ್ದು ನೋಡಿ, ಇಲ್ಲಿ ಪಕ್ಕದಲ್ಲಿ ಕೂಗಳತೆ ದೂರದಲ್ಲಿ ಬನ್ ಫ್ಯಾಕ್ಟ್ರಿ ಇದೆ, ಬೇಕ್ರಿ ಇದೆ. ಅದು ತಯಾರು ಮಾಡೋದು ಫುಡ್ಡು, ಆಹಾರ ಆಹಾರ ತಯಾರು ಮಾಡೋದು. ಬಟ್ ಅದ್ರೊಳಗಡೆ ಏನಾದ್ರು ಈ ಧೂಳು ಏನಾದರೂ ಹೋಗಿ ಫುಡ್ ಏನಾದ್ರು ಪಾಯ್ಸನ್ ಆದರೆ ಕತೆ ಏನಾಗ್ಬೋದು ಸರ್? ಈಗ ಟೋಟಲಾಗಿ ಅವರಿಗೆ ವಾರ್ನ್ ಮಾಡ್ತಾ ಇದ್ರು ಅವ್ರು ಏನೋ ಒಂದು ನಾವು ಏನೋ ಹೇಳ್ತಾ ಇದೀವಿ, ಅವ್ರು ಕೇಳ್ಕೊಂಡು ಹೋಗ್ತಾ ಇದ್ದಾರೆ. ಈವನ್ ಪಿ ಡಿ ಒ ಕೈಲೂ ಹೇಳ್ಸಿದ್ದೀನಿ, ಗ್ರಾಮ ಪಂಚಾಯತಿ ಪಿ ಡಿ ಅವರು ಅವರು ನೋಟಿಸ್ ಮಾಡಿದ್ದಾರೆ, ಜೊತೆಗೆ ಮೌಖಿಕವಾಗಿ ಫೋನ್ ಮಾಡಿ ಹೇಳಿದ್ದಾರೆ. ಅದಕ್ಕೂ ಅವರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ನೋಡಿ, ಈ ಥರ ಗಾಳಿ ಬಂದಾಗ ಸಿಕ್ಕಾಪಟ್ಟೆ ಧೂಳು ಬರ್ತದೆ. ಮತ್ತು ಇಲ್ಲಿ ಕೆಲಸ ಮಾಡೋ ಕಾರ್ಮಿಕರು ಪಾಪ ಅವರು ನೂರು ಇನ್ನೂರು ರೂಪಾಯಿ ಐನೂರು ರೂಪಾಯಿ ಸಂಪಾದನೆಗೆ ಬಂದ್ಬಿಟ್ಟು ಸಾವಿರಾರು ರೂಪಾಯಿ ಹಾಸ್ಪಿಟ್ಲಿಗೆ ತೆತ್ತಂಥ ಪರಿಸ್ಥಿತಿ ಬಂದಿದೆ. ಅವ್ರು ಏನೇ ಮಾಡಿದ್ರು ಹೇಳಿದ್ರು ಅವ್ರು ಪರಿಗಣನೆ ತಗೊಳ್ತಾ ಇಲ್ಲ, ನಮ್ಮ ಮಾತನ್ನ ಅಲೆಗಳಿತಾ ಇದ್ದಾರೆ. ದಯಮಾಡಿ ಈ ಒಂದು ಆ, ಧೂಳು ಬರ್ತಾ ಇದೆ, ಅದಕ್ಕೆ ಏನು ಅವರು ಕನಿಷ್ಠ ಒಂದು ಪ್ರಿಕಾಕ್ಷನ್ ಮುಂಜಾಗ್ರತಾ ಕ್ರಮ ವಹಿಸಿಲ್ಲ. ಇದು ಸಾರ್ವಜನಿಕವಾಗಿ ಪಕ್ಕದಲ್ಲಿ ಗ್ರಾಮ, ಒಂದು ಗ್ರಾಮ ಇದೆ, ಸುಂದರನಗರ ಗ್ರಾಮ. ಅದು ಜಸ್ಟ್ ನೂರು ಮೀಟರ್ ಪಕ್ಕದಲ್ಲಿ ಗ್ರಾಮ ಇದೆ, ಮೇನ್ ರಸ್ತೆ, ಮುಖ್ಯ ರಸ್ತೆ. ಅದು ಗಾಳಿ ಬೀಸಿದಾಗ ಪೂರ್ತಿ ಮನೆಗಳು ಹೋಗ್ತಾ ಇದೆ. ಅಲ್ಲಿ ಪಾಪ ಜನಗಳೆಲ್ಲ ವಾಸ ಮಾಡಲಿಕ್ಕೆ ತುಂಬ ಕಷ್ಟಪಡ್ತಾ ಇದ್ದಾರೆ. ಧೂಳು ಕುಡಿದು ಕುಡಿದು ಎಷ್ಟೋ ಜನ ಪಾಪ ವಯಸ್ಸಾದವರೆಲ್ಲ ತುಂಬ ಕಷ್ಟಪಟ್ಟು ಜೀವನ ಮಾಡ್ತಾ ಇದ್ದಾರೆ.